ಎಸ್, ಇನ್ನು ಬೀದರ್ನಿಂದ ಚಾಮರಾಜನಗರದವರೆಗೆ ಸಿರುಗುಪ್ಪ ಮೂಲಕ ಹಾದು ಹೋಗಿರುವಂತಹ ರಾಷ್ಟ್ರೀಯ ಹೆದ್ದಾರಿ 150A ತೀರಾ ಹದಗೆಟ್ಟಿರೋದ್ರಿಂದ ಇಂದು ಬೃಹತ್ ಪ್ರತಿಭಟನೆ ನಡೆಯಿತು. ನಗರದ bus depot, housing board colony, Ambedkar ವೃತ್ತ, APMC ಮುಂಭಾಗದವರೆಗೆ ಅಲ್ಲಲ್ಲಿ ತಗ್ಗು ಗುಂಡಿಗಳು ಉಂಟಾಗಿದ್ದು, ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಬಿದ್ದಿರುವ ತಗ್ಗುಗಳಿಗೆ ಮುಚ್ಚುವ ಕಾರ್ಯವಾಗಿಲ್ಲ. ಹೆದ್ದಾರಿಯಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಸಂಕಷ್ಟ ತಂದೊಡ್ಡಿದ್ದಾರೆ. ನಗರದ ಕೆಬಿ ಹತ್ತಿರದ ಶ್ರೀ ಗಣೇಶ್ ದೇವಸ್ಥಾನದಿಂದ ಪ್ರಮುಖ ರಸ್ತೆಗಳಲ್ಲಿ ವಿದ್ಯಾರ್ಥಿಗಳು, ವಕೀಲರು, ಅಂಗಡಿ ಮಾಲೀಕರು, ಸಂಘ ಸಂಸ್ಥೆಗಳು ಹಾಗೂ ತಾಲೂಕಿನಲ್ಲಿರುವ ಎಲ್ಲ ಗ್ರಾಮಗಳಿಂದ ಸಾವಿರಾರು ಜನರು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಇನ್ನು ತಾಲೂಕಿನಲ್ಲಿ ಮಳೆ ಬಂದ್ರೆ ಗುಂಡಿಗಳ ದರ್ಬಾರ್ ಕಾಣ ಆಗುತ್ತೆ. ಯಾಕಂದ್ರೆ ಮಳೆ ನಿಂತರೆ ಧೂಳಿ, ಆ ಒಂದು ತಾಲೂಕಿನಲ್ಲಿ ಗುಂಡಿಗಳಲ್ಲಿ ಮಳೆ ನೀರು ನಿಂತರೆ ಯಾವ ರೀತಿ ಓಡನಾಡಬೇಕು, ಓಡನಾಟನ ಮಾಡುವಂತಹ ಸಂದರ್ಭದಲ್ಲಿ ಬೈಕ್ ಸವಾರರು ಗುಂಡಿಯಲ್ಲಿ ಬೀಳುವಂತಹ ಪರಿಸ್ಥಿತಿ ಎದುರಾಗಿದೆ ಅಂತ ಹೋರಾಟಗಾರರು ಹೇಳಿರುವಂಥದ್ದು. ಇನ್ನು 49 ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆದ್ದರಿಂದ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಜೈಲಿಗೆ ಹಾಕಬೇಕು ಅಂತ ಒತ್ತಾಯಿಸಿದ್ದಾರೆ.
ಸಿರುಗುಪ್ಪ ನಗರ ಪರಿಮಿತಿಯಲ್ಲಿ ಓಡಾಡಲು ಒಂದು ಲೇಯರ್ ನಾವು ಬಿಟಮಿನ್ ಹಾಕಿ 3 ತಿಂಗಳಲ್ಲಿ ಮುಗಿಸ್ಕೊಡ್ತೇನೆ ಅಂತ.